ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಗುಲ್ಬರ್ಗ ಬಿಸಿಲಿನಲ್ಲಿರುವ, ಹೆಚ್ಚಾಗಿ ಬಿಸಿಲು ಜಾಸ್ತಿಯಲ್ಲಿರುವ ಇವತ್ತಿನ ದಿನ ನಾನು ಈ ಬೇಸಿಗೆ ಕಾಲದಲ್ಲಿ ನಮ್ಮ ದೇಹನ ತಂಪಾಗಿ ಇಡೋದಕ್ಕೋಸ್ಕರ ನಾನು ಒಂದು ಒಳ್ಳೆಯ ಮನೆಯಲ್ಲಿ ಮಾಡುವಂತಹ ತಂಪು ತಂಪು ಪಾನೀಯ ರೆಸಿಪಿ ಹೇಳಿಕೊಡ್ತಾ ಇದ್ದೀನಿ. ಇದನ್ನು ನಾವು ಹೇಗೆ ಬೇಸಿಗೆಯಲ್ಲಿ ದಿನ ಅಲ್ಲೂ ಮಾಡಿಕೊಂಡು ಕುಡಿಯೋದರಿಂದ ಬಾಡಿ ಕೂಡ ತುಂಬ ಕೂಲಾಗಿರುತ್ತೆ. ನೀವು ಕೂಡ ಅದಲ್ಲದೆ ಮನೆಯಲ್ಲಿ ಯಾರಾದರೂ ಗೆಸ್ಟ್ಗಳು ಬಂದಾಗ ಕೂಡ ಟ್ರೈ ಮಾಡಿ, ತುಂಬ ಸಖತ್ತಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಂಬ ಸಿಂಪಲಾಗಿ ಮನೆಯಲ್ಲಿ ಇರುವಂತಹ ಪದಾರ್ಥಗಳಿಂದ ಟ್ರೈ ಮಾಡಬಹುದು ನೋಡಿ. ಭಾಳಷ್ಟು ಬಿಸಿಲಿದೆ ನೋಡಿ ನಮ್ಮ ಗುಲ್ಬರ್ಗದಲ್ಲಿ. ಉತ್ತರ ಕರ್ನಾಟಕದ ರೆಸಿಪಿ ಯಾರಿಗೆಲ್ಲ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟನೇ ಇದೆ ನೋಡಿ. ಉತ್ತರ ಕರ್ನಾಟಕ ರೆಸಿಪಿ ಅಂದರೆ ಭಾಳ ಎಲ್ಲ ಇಷ್ಟ ನೋಡಿ ಪ್ರತಿಯೊಬ್ಬರಿಗೂ. ಅದನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಎಲ್ಲನೂ ಆರ್ಗ್ಯಾನಿಕ್ ಸಾಮಾನುಗಳನ್ನೇ ತೊಗೊಂಡಿದ್ದೀನಿ ನೋಡಿ, ಮನೆಯಲ್ಲಿರುವಂಥದ್ದು. ಅದು ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಮೊದಲಿಗೆ ಒಂದು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ನಿಂಬೆ ಹಣ್ಣನ್ನು ಸ್ವಲ್ಪ ಈ ಥರ ಕೈಯಿಂದ ಒಂದು ಬಂಡೆ ಮೇಲೆ ಉಜ್ಜಿದರೆ ಸ್ವಲ್ಪ ರಸ ಚೆನ್ನಾಗಿ ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಇವಾಗ ಕಟ್ ಮಾಡಿಕೊಂಡು ನಂತರ ಇವಾಗ ಒಂದು ಸ್ವಲ್ಪ ಪುದೀನ ಸೊಪ್ಪು, ನಿಂಬೆಹಣ್ಣು ತೊಗೊಂಡಿದ್ದೀನಿ ನೋಡಿ. ಇವಾಗ ಪುದೀನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಮತ್ತು ಅದಕ್ಕೆ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ. ಹಸಿ ಶುಂಠಿನ ಹಾಕೋತಾ ಇದ್ದೀನಿ ಒಂದೆರಡು ತುಣುಕಷ್ಟು. ಇವಾಗ ಐಸ್ ಕ್ಯೂಬನ್ನು ಹಾಕೋತಾ ಇದ್ದೀನಿ ನೋಡಿ, ಒಂದು ಎರಡು ಮೂರು ಮೂರು ನಾಲ್ಕು ಸಾಕಷ್ಟು. ಮತ್ತು ಹಾಗೆ ಅದಕ್ಕೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲನ ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ಇವಾಗ ಬೀಜ ತೆಗೆದುಬಿಟ್ಟು ಲೆಮನ್ ಜ್ಯೂಸ್ ಹಾಕೊಳ್ಳೋಣ ನೋಡಿ. ನಾವು ಬಂದ್ಬಿಟ್ಟು ಅರ್ಧ ನಿಂಬೆಹಣ್ಣು ಬಳಸಿದ್ದೀವಿ, ಸಾಕು ಅನಿಸುತ್ತೆ ನೋಡಿ. ನಾನು ಇಲ್ಲಿ ಮಾಡ್ತಾ ಇರೋದು ಒಂದು ಇಬ್ಬರಿಗೆ ಜ್ಯೂಸ್ ಮಾಡ್ತಾ ಇರೋದು. ನೀವು ಒಂದು 4-5 ಜನರಿಗೆ ಮಾಡ್ತಾ ಇದ್ದರೆ ಒಂದು ನಿಂಬೆಹಣ್ಣು ಪೂರ್ತಿಯಾಗಿ ಬಳಸ್ಕೊಳ್ಳಿ. ಇದನ್ನು ಇವಾಗ ಗ್ರೈಂಡ್ ಮಾಡಿಕೊಳ್ಬೇಕು ನೋಡಿ. ಒಂದು ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೀನಿ ಇಲ್ಲಿ ನಾನು. ಇದಕ್ಕೆ ನೀರು ಸೇರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಹಾಗೆ ಇದನ್ನು ಗ್ರೈಂಡ್ ಮಾಡಿಕೊಳ್ಳಿ. ನಾವು ಆಲ್ರೆಡಿ ಐಸ್ ಕ್ಯೂಬ್ ಹಾಕಿದ್ದೀವಿ ಮತ್ತು ಲೈಮ್ ಜ್ಯೂಸ್ ಕೂಡ ಇದೆ ಇದರಲ್ಲಿ. ಇದನ್ನು ಇವಾಗ ನೋಡಿ, ನಾನು ಈ ಥರ ಗ್ರೈಂಡ್ ಮಾಡಿಕೊಂಡು ಬಿಟ್ಟು ಬಂದು ಒಂದು ಪಾತ್ರೆಗೆ ಹಾಕಿಬಿಟ್ಟು ಒಂದು ಬೌಲ್ಗೆ ಹಾಕಿಬಿಟ್ಟು ತೆಗೆದುಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನೀರು ಸೇರಿಸೋಣ.
ನಾನಿಲ್ಲಿ ಕೋಲ್ಡಾಗಿರೋ ನೀರು ಬಳಸಿದ್ದೀನಿ ನೋಡಿ. ಇಲ್ಲಿ ನಾನು ಸಕ್ಕರೆ ಬಳಸಿಲ್ಲ, ಯಾಕಂದರೆ ನಾನಿಲ್ಲಿ ಶುಗರ್ ಯೂಸ್ ಮಾಡಲ್ಲ. ಹಾಗಾಗಿ ಅದರ ಬದಲಿಗೆ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಮತ್ತು ಜೇನುತುಪ್ಪ ಹಾಕಿದ್ದೀನಿ. ನಾನಿಲ್ಲಿ ಶುಗರ್ ಅವಾಯ್ಡ್ ಮಾಡಿದ್ದೀನಿ. ನಾನು ಶುಗರ್ ತಿನ್ನಲ್ಲ, ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ. ನೀವು ನೋಡಿಕೊಂಡು ನಿಮಗೆ ಶುಗರ್ ಬೇಕು ಅನಿಸಿದರೆ ನೀವು ಮಿಕ್ಸಿ ಜಾರಿನಲ್ಲಿ ಸಕ್ಕರೆ ಹಾಕಿಕೊಳ್ಬೇಕಾಗುತ್ತೆ. ಎಲ್ಲ ಸಾಮಗ್ರಿಗಳು ಹಾಕಿದಾಗಲೂ ಸಕ್ಕರೆ ಕೂಡ ಆವಾಗಲೇ ಹಾಕಿಕೊಳ್ಬೇಕು. ಓಕೆ, ಇವಾಗ ನಾನಿಲ್ಲಿ ಜೇನುತುಪ್ಪನ ಹಚ್ತಾ ಇದ್ದೀನಿ ನೋಡಿ. ಒಂದು 2 ಗ್ಲಾಸಿಗೆ ಸರ್ವೆ ಮಾಡ್ಕೋತಾ ಇದ್ದೀನಿ ಇವಾಗ ಜ್ಯೂಸನ್ನು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಒಳ್ಳೆಯ ತಂಪು ತಂಪಾಗಿ ರೆಡಿ ಪಾನೀಯ ರೆಡಿಯಾಗಿದೆ ನೋಡಿ. ತುಂಬ ಸಖತ್ತಾಗಿರುತ್ತೆ. ನೀವು ನಾರ್ಮಲ್ ಆಗಿ ಬೇಸಿಗೆ ಕಾಲದಲ್ಲಿ ಶರ್ಬತ್ ಮಾಡಿಕೊಳ್ಳುವುದಕ್ಕಿಂತ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ, ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ನಾವು ತುಂಬ ಟೇಸ್ಟಿಯಾಗಿ ಮಾಡೋದು ಅಂತ. ನಾವು ಮಾಡಿರೋ ರೆಸಿಪಿನ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಜಿ ರೆಸಿಪಿಗಾಗಿ ನಮ್ಮ GowdruHudugi ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಬಂದು ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye bye. ಮತ್ತೆ ಸಿಗೋಣಂತ ಮುಂದಿನ ವಿಡಿಯೋದಲ್ಲಿ. Bye friends, bye bye.